ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅತ್ಯಂತ ಹೃದಯ ವಿದ್ರಾವಕ ಘಟನೆಗೆ ನಮ್ಮ ರಾಜ್ಯ ಸಾಕ್ಷಿಯಾಗಿದೆ. ಆಗ ತಾನೇ ಹಸುಗೂಸುಗಳಿಗೆ ಜನ್ಮ ಕೊಟ್ಟು ಆ ಮಕ್ಕಳ ಭವಿಷ್ಯದ ಬಗ್ಗೆ ನೂರಾರು ಕನಸನ್ನ ಕಾಣ್ತಿದ್ದಂತ ಆ ಹೆಣ್ಣು ಮಕ್ಕಳು ಯಾರದ್ದೋ ಸ್ವಾರ್ಥಕ್ಕೆ, ಯಾರೋ ಹಣ ಮಾಡಬೇಕು ಎನ್ನುವಂಥ ತಿವಲಿಗೆ ಇವರು ಬಲಿಯಾಗ್ಬಿಟ್ಟಿದ್ದಾರೆ. ಅದು ಕೂಡ ಒಬ್ಬರಲ್ಲ ಇಬ್ಬರಲ್ಲ, ಸಾಲು ಸಾಲಾಗಿ 5 ಹೆಣ್ಣು ಮಕ್ಕಳು. ನಂದಿನಿ, ಲಲಿತಮ್ಮ, ಮುಸ್ಕಾನ್, ಮಹಾಲಕ್ಷ್ಮಿ, ರೋಸಾ ಇವರೆಲ್ಲರೂ ಕೂಡ ಬಲಿಯಾದಂಥವರು. ಸದ್ಯ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಕೊನೆಯದಾಗಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಇವತ್ತು ಸಿಎಂ ಸಿದ್ದರಾಮಯ್ಯ ಸಭೆಯನ್ನು ನಡೆಸಿದ್ದಾರೆ. ಬಂಧುಗಳೇ, ಘಟನೆಗೆ ಸಂಬಂಧಪಟ್ಟಾಗ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡಬೇಕು. ಜೊತೆಗೆ ನೀವೆಲ್ಲರೂ ಕೂಡ ಕೊನೆಯವರೆಗೆ ನೋಡಲೇಬೇಕಾಗಿರುವಂತಹ ವರದಿ. ಅದಕ್ಕೂ ಮುನ್ನ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತೀನಿ, ದಯವಿಟ್ಟು ಎಲ್ಲ ಘಟನೆಗೆ ಸಂಬಂಧಪಟ್ಟ ಹಾಗೆ ಮೌನ ಆಗಿರಬೇಡಿ. ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡಿ. ಪ್ರತಿಯೊಬ್ಬರ ಬಳಿಯೂ ಕೂಡ ಸೋಷಿಯಲ್ ಮೀಡಿಯಾ ಇರುತ್ತೆ. ಆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ಯಾವುದಕ್ಕೋ ಸಂಬಂಧಪಟ್ಟ ಹಾಗೆ ಗಂಟಾನುಗಟ್ಟಲೆ ಚರ್ಚೆ ಮಾಡ್ತಾ ಇರ್ತೀವಿ. ದಯವಿಟ್ಟು ಇಂತಹ ಇನ್ಸಿಡೆಂಟ್ ಆದಾಗ ಒಂದೆರಡು ಸಾಲನ್ನ ಬರೆದು ಹಾಕಿ ನಿಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿ. ಎಲ್ಲರೂ ಒಗ್ಗಟ್ಟಾಗಿ ವಾಯ್ಸ್ ರೈಸ್ ಮಾಡಿದಾಗ, ಒಂದಷ್ಟು ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚೆಚ್ಚು ಚರ್ಚೆ ಆದಾಗ ಮಾತ್ರ ಅದಕ್ಕೊಂದು ತಾರ್ಕಿಕ ರೂಪ ಸಿಗೋದಿಕ್ಕೆ ಸಾಧ್ಯ. ಕೇವಲ ಮಾಧ್ಯಮದವ್ರ ಧ್ವನಿ ಎತ್ತಲಿ, ಇನ್ಯಾರೋ ಧ್ವನಿ ಎತ್ತಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಸುಮ್ಮನೆ ಕುತ್ಕೊಂಡು ಬಿಟ್ರೆ ಇವತ್ತು ಇನ್ಯಾರದ್ದೋ ಮನೆಯ ಬುಡಕ್ಕೆ ಆ ಅನ್ಯಾಯ ಬಂದು ನಿಂತಿದೆ, ನಾಳೆ ನಮ್ಮ ಮನೆಯ ಬುಡಕ್ಕೂ ಕೂಡ ಬರಬಹುದು. ಇದೊಂದು ರಿಕ್ವೆಸ್ಟ್ ಅನ್ನು ನಿಮ್ಮ ಬಳಿ ಮಾಡ್ಕೊಳ್ತೀನಿ. ಅದಾದ ಬಳಿಕ ಈ ಸುದ್ದಿಯ ವಿಚಾರಕ್ಕೆ ಬರ್ತೀನಿ, ಕೇಳಿ. ಬಂಧುಗಳೇ, ನೀವೆಲ್ಲರೂ ಕೂಡ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಕೇಳಿರ್ತೀರಿ, ಒಂದಷ್ಟು ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಗ್ತಾ ಇದೆ. ಬಳ್ಳಾರಿ ಭಾಗದಲ್ಲಿ ನಡೆದಿರುವಂತಹ ಇನ್ಸಿಡೆಂಟ್ ಇದು. 9ನೇ ತಾರೀಕು ಏನಾಗುತ್ತೆ, ಹೆಚ್ಚು ಕಡಿಮೆ 9ರಿಂದ 10 ಮಹಿಳೆಯರಿಗೆ ಅವತ್ತು ಸಿಸೇರಿಯನ್ ಅನ್ನ ಮಾಡಲಾಗುತ್ತೆ, ಅಂದ್ರೆ ಹೆರಿಗೆಯನ್ನ ಮಾಡಲಾಗುತ್ತೆ. ಹೆರಿಗೆ ಮಾಡಿ ಆದ ಬಳಿಕ ಒಂದು ದಿನ ಅಥವಾ ಒಂದು 2 ದಿನದ ಬಳಿಕ ಸಾಲು ಸಾಲಾಗಿ ಸಾವಾಗೋದಿಕ್ಕೆ ಶುರುವಾಗಿ ಬಿಡುತ್ತೆ. ಒಟ್ಟಾರೆಯಾಗಿ ಸಾವು ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂದ್ರೆ ಬರೋಬ್ಬರಿ 5 ಹೆಣ್ಣು ಮಕ್ಕಳು ಸಾವನ್ನಪ್ಪಿ ಬಿಡ್ತಾರೆ. ಯೋಚನೆ ಮಾಡಿ, ಆಗ ತಾನೇ ಹುಟ್ಟಿದಂಥ ಹಸುಗೂಸುಗಳು ಇನ್ನೂ ಕೂಡ ಭೂಮಿಯನ್ನ ಸರಿಯಾಗಿ ನೋಡಿಲ್ಲ ಅಥವಾ ಕಣ್ಣು ಬಿಟ್ಟಿಲ್ಲ. ಅಷ್ಟರೊಳಗಾಗಿ ತಾಯಿಯನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಅಂದ್ರೆ ನಾವ್ಯಾರೂ ಕೂಡ ಅದನ್ನ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ, ಆ ಮಕ್ಕಳ ಭವಿಷ್ಯದ ಬಗ್ಗೆ ಅಥವಾ ಮಕ್ಕಳ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ. ಜೊತೆಗೆ ಈ ಹೆಣ್ಣು ಮಕ್ಕಳಿದ್ದಾರಲ್ಲ, ಸಾವನ್ನಪ್ಪಿದ್ದಾರಲ್ಲ, ಒಬ್ಬೊಬ್ಬರದ್ದು ಒಂದೊಂದು ಕರುಣಾಜನಕ ಕತೆ. ನಂದಿನಿ ಎನ್ನುವಂಥ ಹೆಣ್ಣುಮಗಳು ಗೆಸ್ಟ್ ಲೆಕ್ಚರರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು, PDO ಪರೀಕ್ಷೆಯನ್ನ ಬರೆದಿದ್ರು, ಅದ್ರಲ್ಲಿ ಪಾಸ್ ಆಗಿದ್ರು, ಇನ್ನೇನು ಹುದ್ದೆಯನ್ನ ಪಡಿಬೇಕಾಗಿತ್ತು. ಇನ್ನು ಮುಸ್ಕಾನ್ ಎನ್ನುವಂಥ ಹೆಣ್ಣು ಮಗಳು, ಅವರ ಗಂಡ ಮಾತಾಡ್ತಾ ಇದ್ರು, ಇವತ್ತು ನಮ್ಮ ಆನಿವರ್ಸರಿ ಸಾರ್, ನಾವು ಬಹಳ ಖುಷಿ ಖುಷಿಯಾಗಿ ಇದ್ವಿ, ಅಂಥದ್ರಲ್ಲಿ ನಮ್ಮ ಮನೆಯವರನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತು. ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಡವಟ್ಟಾಯ್ತು, ಅದಾದ ಬಳಿಕ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ವಿ, ಲಕ್ಷ ಲಕ್ಷ ಖರ್ಚು ಮಾಡಿದ್ವಿ, ಆದ್ರೆ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಇನ್ನುಳಿದಂತ ಹೆಣ್ಣು ಮಕ್ಕಳದ್ದು ಕೂಡ ಒಂದೊಂದು ರೀತಿಯಾದಂಥ ಕರುಣಾಜನಕ ಕತೆ. ಒಬ್ಬೊಬ್ಬರ ಮನೆಯ ಕಥೆಯನ್ನ ಕೇಳ್ತಾ ಇದ್ರೆ ಎಂಥವರಿಗೂ ಕೂಡ ಕಣ್ಣೀರು ಬಂದು ಬಿಡುತ್ತೆ. ಇದು ಘಟನೆಗೆ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್ಸ್. ಅವತ್ತು ಹೆರಿಗೆ ಆಯ್ತು, ಹೆರಿಗೆ ಆಗಿ ಒಂದು 4-5 ದಿನಗಳ ಅಂತರದಲ್ಲಿ ಒಟ್ಟು 5 ಮಂದಿ ಸಾವನ್ನಪ್ಪಿಬಿಟ್ರು. ಬಳ್ಳಾರಿ ಜಿಲ್ಲಾಸ್ಪತ್ರೆ ಹಾಗೆ ಬಿಮ್ಸ್ ಆಸ್ಪತ್ರೆ ಒಟ್ಟಾರೆಯಾಗಿ 5 ಬಾಣಂತಿಯರ ಸಾವು ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲ. ಆರಂಭದಲ್ಲಿ ವೈದ್ಯಾಧಿಕಾರಿಗಳ ಲೋಪ, ಅವರ ದೋಷ, ಅಥವಾ ಹೆಣ್ಣು ಮಕ್ಕಳಿಗೆ ಬೇರೆ ಸಮಸ್ಯೆ ಇತ್ತು, ಅವರಿಗೆ ಏನೇನೋ ಆರೋಗ್ಯ ಸಮಸ್ಯೆ ಇತ್ತು, ಈ ರೀತಿಯ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಕೇಳಿ ಬಂತು. ಹಾಗೆ ನಿಮ್ಮ ಗಮನದಲ್ಲಿ ಇರಲಿ, ಈಗ 5 ಬಾಣಂತಿಯರು ಒಟ್ಟಿಗೆ ಸಾವನ್ನಪ್ಪಿದಂತಹ ಕಾರಣಕ್ಕಾಗಿ ಈ ಸುದ್ದಿ ಮುನ್ನೆಲೆಯಲ್ಲಿದೆ, ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆದರೆ ಈ ವರ್ಷದಲ್ಲೇ ಒಂದಷ್ಟು ತಿಂಗಳುಗಳ ಅಂತರದಲ್ಲೇ ಇಡೀ ರಾಜ್ಯಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಹೆಚ್ಚು ಕಡಿಮೆ 12ರಿಂದ 13 ಬಾಣಂತಿಯರು ಸಾವನ್ನಪ್ಪಿಟ್ಟಿದ್ದಾರೆ. ಈ ಪಾವಗಡದಲ್ಲಿ 3 ಜನ, ಸಿಂಧನೂರಿನಲ್ಲಿ 3 ಜನ, ಹಾಗೆ ಸಿದ್ದಾಪುರದಲ್ಲಿ ಒಬ್ರು, ಈ ರೀತಿಯಾಗಿ ಸಾಲು ಸಾಲಾಗಿ ಸಾವನ್ನಪ್ಪಿಬಿಟ್ಟಿದ್ದಾರೆ. ಆದರೆ ಬಳ್ಳಾರಿ ಭಾಗದಲ್ಲಿ ಬ್ಯಾಕ್ ಟು ಬ್ಯಾಕ್ 5 ಮಂದಿ ಸಾವನ್ನಪ್ಪಿದ ಕಾರಣಕ್ಕಾಗಿ ಹೆಚ್ಚು ಚರ್ಚೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಸುದ್ದಿ ಮಾಡ್ತಾ ಇದ್ದೀವಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಗಮನವನ್ನ ಹರಿಸ್ತಾ ಇದ್ದೀವಿ. ಈಗಾಗಿರುವಂತಹ ಒಂದಷ್ಟು ಬೆಳವಣಿಗೆ ಏನು ಅಂತ ಕೇಳ್ತಾ ಹೋದ್ರೆ ನಿಮ್ಮೆಲ್ಲರಲ್ಲೂ ಕೂಡ ಆಕ್ರೋಶ ಕಟ್ಟೆ ಹೊಡೆಯೋದಕ್ಕೆ ಶುರುವಾಗತ್ತೆ. ಸಹಜವಾಗಿ ಸಿಟ್ಟು ಬರುತ್ತೆ. ಯಾಕಂದ್ರೆ ವೈದ್ಯಾಧಿಕಾರಿಗಳ ಲೋಪದಿಂದಲೋ ಅಥವಾ ಇನ್ಯಾವುದರಿಂದಲೋ ಸಾವನ್ನಪ್ಪಿದ್ದಲ್ಲ, ಮೆಡಿಕಲ್ ಮಾಫಿಯಾಗೆ ಅವರೆಲ್ಲರೂ ಕೂಡ ಬಲಿಯಾಗಿಬಿಟ್ಟಿದ್ದಾರೆ. ಈ ಮೆಡಿಕಲ್ ಮಾಫಿಯಾಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವೆಬ್ ಸೀರೀಸ್ಗಳಲ್ಲಿ, ಸಿನಿಮಾಗಳಲ್ಲಿ ನಾವು ನೋಡ್ತಾ ಇದ್ವಿ. ಆದ್ರೆ ಇದೀಗ ನಿಜ ಜೀವನದಲ್ಲೇ ಅಂಥದ್ದೊಂದು ಆಗ ಹೋಗಿಬಿಟ್ಟಿದೆ. ಆ ಮೆಡಿಕಲ್ ಮಾಫಿಯಾದ ಒಂದಷ್ಟು ಸ್ಫೋಟಕ ಸಂಗತಿ ಎಲ್ಲವೂ ಕೂಡ ಒಂದೊಂದಾಗಿ ಈಗ ಹೊರಗಡೆ ಬರ್ತಾ ಇದೆ. ಏನು ಅಂದ್ರೆ IV ದ್ರಾವಣ ಅಂತ ಕರಿತೀವಿ ಅದನ್ನ. ಈ ಗ್ಲೂಕೋಸ್ ಹಾಕ್ತಾರೆ ನೋಡಿ, ಆಪರೇಷನ್ ಆಗ್ತಾ ಇದ್ದ ಹಾಗೆ ಆ ಮಹಿಳೆಯರಿಗೆ ನಿರ್ಜಲೀಕರಣ ಸಮಸ್ಯೆ ಕಾಡುತ್ತೆ. ಆ ಕಾರಣಕ್ಕಾಗಿ ಈ ಗ್ಲೂಕೋಸ್ ಅನ್ನ ಹಾಕಲಾಗುತ್ತೆ. ಆದ್ರೆ ಆ ಗ್ಲೂಕೋಸ್ ಅನ್ನ ಹಾಕಿದ್ರಲ್ಲ ಅಥವಾ IV ದ್ರಾವಣ ಅಂತ ಏನ್ ಕರಿತೀವಿ, ಅದೇ ಕಳಪೆ ಎನ್ನುವಂತ ಸಂಗತಿ ಈಗ ಗೊತ್ತಾಗ್ತಾ ಇದೆ. ಇದನ್ನು ಸಪ್ಲೈ ಮಾಡಿದಂತ ಕಂಪನಿ ಯಾವುದು? ಪಶ್ಚಿಮ ಬಂಗಾಳ ಮೂಲದ ಒಂದು ಫಾರ್ಮಸ್ಯೂಟಿಕಲ್ ಕಂಪನಿ. ಆ ಕಂಪನಿ ವಿಚಾರದಲ್ಲಿ ಏನಾಗಿತ್ತು, ಏಪ್ರಿಲ್ ತಿಂಗಳಲ್ಲೇ ಆ ಕಂಪನಿಯ ಈ ಗ್ಲೂಕೋಸ್ನಲ್ಲಿ ಸಮಸ್ಯೆ ಇದೆ ಅಥವಾ ಕಳಪೆ ದ್ರಾವಣ ಎನ್ನುವಂತ ಕಾರಣಕ್ಕಾಗಿ ಬ್ಲಾಕ್ ಲಿಸ್ಟ್ಗೆ ಸೇರಿಸಲಾಗಿತ್ತು. ಯಾರು ಸೇರಿಸಿದ್ರು? ನಮ್ಮಲ್ಲಿ ಈ ಕರ್ನಾಟಕದಲ್ಲಿ ಈ ಸರಬರಾಜು ನಿಗಮ, ಔಷಧಿ ಸರಬರಾಜು ನಿಗಮ ಅಂತ ಒಂದಿದೆ. ಆ ಔಷಧಿ ಸರಬರಾಜು ನಿಗಮಕ್ಕೆ ಔಷಧಿಗಳನ್ನ ಸಪ್ಲೈ ಮಾಡಿಸಿಕೊಳ್ಳಲಾಗುತ್ತೆ. ಅದಾದ ಬಳಿಕ ಅಲ್ಲಿಂದ ಆಸ್ಪತ್ರೆಗಳಿಗೆ ಅದು ಹೋಗುತ್ತೆ. ಅಂದ್ರೆ ಔಷಧಿಗಳೆಲ್ಲವೂ ಕೂಡ ಅಲ್ಲಿಂದ ಹೋಗುತ್ತೆ. ಆ ನಿಗಮವೇ ಈ ಪಶ್ಚಿಮ ಬಂಗಾಳ ಮೂಲದ ಫಾರ್ಮಾಸ್ಯೂಟಿಕಲ್ ಕಂಪನಿಯನ್ನ ಬ್ಲಾಕ್ ಲಿಸ್ಟ್ಗೆ ಸೇರಿಸಿತ್ತು. ಬ್ಲಾಕ್ ಲಿಸ್ಟ್ಗೆ ಸೇರಿಸಿದ ಬಳಿಕ ಏನ್ ಮಾಡಬೇಕಿತ್ತು? ಆ ಕಂಪನಿಗೆ ಸಂಬಂಧಪಟ್ಟ ಹಾಗೆ ಎಚ್ಚರಿಕೆಯನ್ನು ವಹಿಸಬೇಕಿತ್ತು. ಮುಂದಿನ ದಿನಗಳಲ್ಲಿ ಆ ಕಂಪನಿಯಿಂದ ನಾವು ಔಷಧಿಯನ್ನ ಸರಬರಾಜು ಮಾಡಿಸ್ಕೊಳ್ಬಾರ್ದು ಅಂತ ಹೇಳಿ. ಆದ್ರೆ ಏನಾಗ್ಬಿಟ್ಟಿದೆ, ಬ್ಲಾಕ್ ಲಿಸ್ಟಿಗೆ ಸೇರಿಸಿದ ಬಳಿಕವೂ ಕೂಡ ಅದೇ ಕಂಪನಿಯಿಂದ ಮತ್ತೆ ಔಷಧಿಯನ್ನ ತರಿಸಿಕೊಳ್ಳಲಾಗಿದೆ. ಅಂದ್ರೆ ಈ ಗ್ಲೂಕೋಸ್ ಸಪ್ಲೈ ಕೂಡ ಆ ಕಂಪನಿಯಿಂದ ಆಗಿದೆ. ಅಂದ್ರೆ ಇದರ ಹಿಂದೆ ಏನಿದೆ ಅನ್ನೋದನ್ನ ಯೋಚನೆ ಮಾಡಿ. ಯಾರ್ಯಾರ ಕೈಗೆ ಲಂಚ ಹೋಗಿದೆಯೋ, ಅದೆಷ್ಟು ಭ್ರಷ್ಟಾಚಾರ ನಡೆದಿದೆಯೋ, ಜನರ ಜೀವದ ವಿಚಾರದಲ್ಲೂ ಅದು ಎಷ್ಟು ಮಂದಿ ಚೆಲ್ಲಾಟವನ್ನ ಆಡಿದ್ದಾರೋ ಗೊತ್ತಿಲ್ಲ. ಇದೆಲ್ಲವನ್ನು ಸಿನಿಮಾದಲ್ಲಿ ನೋಡ್ತಾ ಇದ್ವಿ ನಾವು, ಆದ್ರೆ ಇಲ್ಲ ಅಂಥದ್ದೇ ಒಂದು ನಡೆದು ಹೋಗಿಬಿಟ್ಟಿದೆ. ಈಗ ಇನ್ನೂ ಇರುವಂತ ಆತಂಕ ಏನಪ್ಪಾ ಅಂದ್ರೆ, ಈ ಕಂಪನಿಯಿಂದ ಈ ಕಳಪೆ ಗುಣಮಟ್ಟದ IV ದ್ರಾವಣ ಅಥವಾ ಗ್ಲೂಕೋಸ್ ಇನ್ನು ಯಾವ್ಯಾವ ಆಸ್ಪತ್ರೆಗೆ ಸಪ್ಲೈ ಆಗಿದೆಯೋ ಗೊತ್ತಿಲ್ಲ. ಎಲ್ಲೆಲ್ಲಿ ಭ್ರಷ್ಟಾಚಾರವನ್ನ ಎಸಗಿ ಅಥವಾ ಕೈ ಬಿಸಿ ಮಾಡಿ ಇನ್ನು ಎಲ್ಲೆಲ್ಲಿ ಯಾವ್ಯಾವ ಕಡೆಗೆ ಸಪ್ಲೈ ಮಾಡಿದ್ದಾರೋ ಗೊತ್ತಿಲ್ಲ. ಈಗ ಈ ವಿಚಾರ ಹೊರಗಡೆ ಬಂದಿದೆ. ಹೇಗೆ ಅಂದ್ರೆ, ಈ ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಾಗ್ತಿದ್ದ ಹಾಗೆ ಒಂದು ತಂಡವನ್ನು ರಚನೆ ಮಾಡಲಾಗಿತ್ತು ತನಿಖೆ ಮಾಡಿ ಅಂತ ಹೇಳಿ. ಆ ವೈದ್ಯರ ತಂಡ ಈಗ ಒಂದು ವರದಿಯನ್ನ ಕೊಟ್ಟಿದೆ. ಅವರು ಕೂಡ ಈ ಗ್ಲೂಕೋಸ್ ಕಡೆಗೆ ಇದೀಗ ಬೆರಳು ಮಾಡಿ ತೋರಿಸ್ತಿದ್ದಾರೆ, ಇಲ್ಲೇ ಆಗಿರೋದು ನೋಡಿ ಎಡವಟ್ಟು ಅಂತ ಹೇಳಿ. ಸದ್ಯ ಆಸ್ಪತ್ರೆಯಲ್ಲೂ ಕೂಡ ಅದೇ ಮಾತುಗಳು ಕೇಳಿ ಬರ್ತಾ ಇತ್ತು. ಜೊತೆಗೆ ಈ ಔಷಧವನ್ನು ಸಪ್ಲೈ ಮಾಡಿಸ್ಕೊಳ್ಳುವಂತ ನಿಗಮ ಇದೆಯಲ್ಲ, ಅವರು ಕೂಡ ಈಗಾಗಲೇ ಸೂಚನೆಯನ್ನು ಕೊಟ್ಬಿಟ್ಟಿದ್ದಾರೆ ಎಲ್ಲ DHOಗಳಿಗೂ, ಈ ಕಂಪನಿಯಿಂದ ಸಪ್ಲೈ ಆಗಿರುವಂತ ಗ್ಲೂಕೋಸ್ ಅನ್ನ ನೀವು ಬಳಸಬೇಡಿ, ಸ್ಟಾಪ್ ಮಾಡಿ ಅಂತ. ಅದರ ಅರ್ಥ ಅಲ್ಲಿ ಬಹಳ ಕ್ಲಿಯರ್, ಈ IV ದ್ರಾವಣದಲ್ಲೇ ಸಮಸ್ಯೆ ಇದೆ ಅಂತ ಹೇಳಿ. ಈ ಆಸ್ಪತ್ರೆಯನ್ನ ನಂಬಿ ಬಂದು ಬಿಟ್ರೆ ಈ ರೀತಿ ಕಳಪೆ ಗುಣಮಟ್ಟದ ಔಷಧವನ್ನ ಪೂರೈಕೆ ಮಾಡಿ ಜನರ ಪ್ರಾಣ ತೆಗಿತೀರಂದ್ರೆ ಏನು ಹೇಳಬೇಕು? ಪ್ರಾಣವನ್ನ ಉಳಿಸಬೇಕಾದಂತ ಆಸ್ಪತ್ರೆಗಳೇ ಪ್ರಾಣ ತೆಗೆಯುವ ಹಂತಕ್ಕೆ ಹೋಗಿಬಿಟ್ರೆ ಏನ್ ಹೇಳಬೇಕೋ ಗೊತ್ತಿಲ್ಲ. ಇದು ನಮ್ಮಲ್ಲಿ ಇರುವಂತ ವೈದ್ಯಕೀಯ ವ್ಯವಸ್ಥೆ. ಇಷ್ಟೆಲ್ಲ ಆಗುವವರೆಗೂ ಕೂಡ ರಾಜ್ಯ ಸರ್ಕಾರ ತೀರಾ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಯಾವಾಗ ಮಾಧ್ಯಮಗಳ ನಿರಂತರವಾಗಿ ಸುದ್ದಿ ಆಯಿತು, ಈಗ ಸ್ವಲ್ಪ ಮಟ್ಟಿಗೆ ರಾಜ್ಯ ಸರ್ಕಾರ ಕಣ್ಣು ಬಿಟ್ಟ ಹಾಗೆ ಕಾಣಿಸ್ತಾ ಇದೆ. ಜಮೀರ್ ಅಹಮದ್ ಉಸ್ತುವಾರಿ ಸಚಿವರು ಎಲ್ಲಿ ನಾಪತ್ತೆ ಆಗಿದ್ರು ಗೊತ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಿಂಚಿತ್ತು ತಲೆ ಕೆಡಿಸ್ಕೊಂಡು ಹಾಗೆ ಕಾಣಿಸ್ತಾ ಇಲ್ಲ. ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅಲ್ಲೊಂದು ಇಲ್ಲೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಭೆ ನಡೆಸಿದ್ರು. ಅಧಿಕಾರಿಗಳಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ಈಗ ತರಾಟೆಗೆ ತೆಗೆದುಕೊಂಡು ಏನು ಪ್ರಯೋಜನ? ಹೋದ ಪ್ರಾಣವನ್ನ ವಾಪಸ್ ತರೋದಕ್ಕೆ ಸಾಧ್ಯ ಇಲ್ಲ. ಒಬ್ಬರನ್ನ ಸಸ್ಪೆಂಡ್ ಕೂಡ ಮಾಡಿದ್ದಾರೆ. ಜೊತೆಗೆ 2 ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಆ ಫಾರ್ಮಸ್ಯೂಟಿಕಲ್ ಕಂಪನಿ ಇದೆಯಲ್ಲ, ಅವ್ರ ಕಡೆಯಿಂದಲೂ ಕೂಡ ಪರಿಹಾರವನ್ನ ಕೊಡಿಸ್ತಾರಂತೆ. ಏನು ಪರಿಹಾರ ಕೊಟ್ಟು ಏನು ಪ್ರಯೋಜನ? ಹೋದಂತ ಪ್ರಾಣವನ್ನ ವಾಪಸ್ ತರೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ ಎಂಥ ದುರಂತ ಇದು. ಇತ್ತೀಚೆಗಂತೂ ಇಂಥ ದುರಂತವನ್ನು ನಾವ್ಯಾರೂ ಕೂಡ ಕೇಳಿರಲಿಲ್ಲ. ಒಟ್ಟಾರೆಯಾಗಿ ಮೆಡಿಕಲ್ ಮಾಫಿಯಾಗೆ 5 ಮಂದಿ ಬಾಣಂತಿಯರು ಬಲಿಯಾದಂತಾಗಿದೆ. ಜೊತೆ ಹಿಂದೆನೂ ಕೂಡ ಸಾಕಷ್ಟು ಮಂದಿ ಸಾವನ್ನಪ್ಪಿದ್ರು ಬಾಣಂತಿಯರು ಕೆಲವೇ ತಿಂಗಳುಗಳ ಅಂತರದಲ್ಲಿ. ಅವರ ಸಾವಿಗೂ ಇದೇ ಕಾರಣನೇನೋ ಗೊತ್ತಿಲ್ಲ. ಸದ್ಯ ಈ IV ದ್ರಾವಣವನ್ನು ಟೆಸ್ಟ್ಗೆ ಅಂತ ಕಳಿಸಲಾಗಿದೆ. ಸ್ವಲ್ಪ ದಿನದಲ್ಲಿ ಕಂಪ್ಲೀಟ್ ರಿಪೋರ್ಟ್ ಒಂದು ಬರುತ್ತಂತೆ. ಆ ರಿಪೋರ್ಟ್ ಬಂದ ಮೇಲೆ ಇನ್ನುಳಿದಂಥ ವಿಚಾರವನ್ನು ಗಮನಿಸಬೇಕು. ಒಟ್ಟಾರೆಯಾಗಿ ಶಿಕ್ಷಣ ಮತ್ತೆ ಆರೋಗ್ಯ ಎರಡು ಬಹಳ ಮುಖ್ಯ. ಆದ್ರೆ ಅವೆರಡನ್ನ ಬಿಟ್ಟು ನಮ್ಮ ಜನಪ್ರತಿನಿಧಿಗಳೆಲ್ಲ ಚರ್ಚೆಯನ್ನು ಕೂಡ ಮಾಡ್ತಾರೆ. ನಾವು ಕೂಡ ಅಷ್ಟೇ, ಜಾತಿ ಧರ್ಮ ಇದಕ್ಕೆ ಬಗ್ಗೆ ನಾವು ಜಾಸ್ತಿ ಚರ್ಚೆ ಮಾಡ್ತೀವಿ, ಜಾಸ್ತಿ ಆ ವಿಚಾರದಲ್ಲೇ ನಮ್ಮ ತಲೆಯನ್ನು ಮುಳುಗಿಸ್ತೀವಿ. ಅದರ ಹೊರತಾಗಿ ನಮಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ. ಜನಪ್ರತಿನಿಧಿಗಳಿಗೆ ಬೇಕಾಗಿದ್ದು ಕೂಡ ಅದೇ. ಬಂಧುಗಳೇ, ಒಟ್ಟಾರೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.